Garuda Express, an international courier service.
Money plant ಬಗ್ಗೆ ಇಂದು ನಾವು ಸಾಕಷ್ಟು ಆಸಕ್ತಿಕರ ವಿಷಯಗಳನ್ನ ತಿಳಿದುಕೊಳ್ಳೋಣ. money plant ಅನ್ನ ನಮ್ಮ ಮನೆಯಲ್ಲಿ ಬೆಳೆಸಿದ್ದೀವಿ ಅಂದ್ರೆ ಸಾಕು, ಆ ಮನೆಯಲ್ಲಿ ಸಕಲ ಸಂಪತ್ತಿನಿಂದ ತುಂಬಿ ತುಳುಕುತ್ತದೆ ಎಂದು ಹೇಳುತ್ತಾರೆ. ಇನ್ನು ಆ money plant ಹೇಗೆ ಹೇಗೆ ಬೆಳೆಯುತ್ತಾ ಹೋಗುತ್ತದೋ ಅದೇ ರೀತಿಯಲ್ಲಿ ನಮ್ಮ ಸಂಪತ್ತು ಸಹ ಹಾಗೆಯೇ ವೃದ್ಧಿಯಾಗುತ್ತದೆ ಎಂದು ಸಹ ಹೇಳುತ್ತಾರೆ. ಆದ್ರೆ ಈ money plant ಅನ್ನ ಎಲ್ಲಿಡಬೇಕು, ಅದು ಎಲ್ಲಿ ಇಟ್ಟು ಬೆಳೆಸಬೇಕು ಅನ್ನೋದನ್ನ ನಾವು ತಪ್ಪದೆ ತಿಳಿದುಕೊಂಡಿರಬೇಕು. ಈ ಸಸ್ಯವನ್ನ ಇಡಲು ಕೆಲವು ಸ್ಥಳಗಳ ಬಗ್ಗೆ ಕೆಲವು ನಿರ್ದಿಷ್ಟವಾದ ನಿಯಮಗಳನ್ನ ಪಾಲಿಸಿದ್ರೆ ಈ ಸಸಿ ದಿನೇ ದಿನೇ ದೊಡ್ಡದಾದಂತೆ ನಮ್ಮ ಮನೆಯಲ್ಲಿ ಧನವೂ ಸಹ ದಿನೇ ದಿನೇ ಅಭಿವೃದ್ಧಿಯನ್ನ ಹೊಂದುತ್ತದೆ ಎನ್ನೋದ್ರಲ್ಲಿ ಯಾವ ಬಗೆಯ ಸಂದೇಹನೂ ಇಲ್ಲ. ಆದ್ರೆ ಈ money plant ಅನ್ನ ಎಲ್ಲಿ ಬೆಳೆಸಬೇಕು, ಹೇಗೆ ಬೆಳೆಸಬೇಕು ಎನ್ನುವುದನ್ನ ನಾವು ಸರಿಯಾಗಿ ತಿಳಿದುಕೊಂಡಿದ್ರೆ ಸಾಕು, ಆಗ ನಮಗೆ ಲಕ್ಷ್ಮೀ ಕಟಾಕ್ಷ ಲಭಿಸಿದಂತೆಯೇ. ಇನ್ನು ಈ money plant ಅನ್ನ ಉತ್ತರದ ಈಶಾನ್ಯ ಮತ್ತು ಪೂರ್ವದ ಈಶಾನ್ಯ ಹಾಗೆ ಇವೆರಡರ ಮಧ್ಯೆ ಇರುವ ಮೂಲೆಯಲ್ಲಿ ಅಥವಾ ನಾರ್ತ್ ಈಸ್ಟ್ ಕಾರ್ನರ್ಗಳಲ್ಲಿ ಇಟ್ಟು ಬೆಳೆಸಬಾರದು ಅಂತ ಹೇಳ್ತಾರೆ. ಹಾಗೆ ಇಟ್ಟಲ್ಲಿ ನಮ್ಮ ಸಂಪತ್ತೆಲ್ಲ ನೀರಿನಂತೆ ಹರಿದು ಹೋಗುತ್ತದಂತೆ. ಹಾಗೆಯೇ ಪಶ್ಚಿಮದಲ್ಲಿ ಸಹ ಈ ಸಸ್ಯವನ್ನ ಇಡಬಾರದು ಅಂತ ಹೇಳ್ತಾರೆ. ದಕ್ಷಿಣದಲ್ಲಿ ಉತ್ತರಾಭಿಮುಖವಾಗಿ ಈ money plant ಅನ್ನ ಬೆಳೆಸಬಹುದಂತೆ. ಅಂತೆಯೇ ಪೂರ್ವ ಆಗ್ನೇಯದಲ್ಲಿ ಕೂಡ ಇಟ್ಟು ಬೆಳೆಸಬಹುದು. ಹೀಗೆ ಎಲ್ಲಾ ವಿಧದಲ್ಲೂ ಮಾಡೋದ್ರಿಂದ ಹೀಗೆ ಪೂರ್ವ ಆಗ್ನೇಯದಲ್ಲಿ ಇಟ್ಟು ಬೆಳೆಸೋದು ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ. ಇನ್ನು ಈ ಸಸ್ಯವನ್ನ ಒಂದು ಗಾಜಿನ ಬಾಟ್ಲಿಯಲ್ಲಾಗ್ಲಿ ಅಥವಾ ಪ್ಲಾಸ್ಟಿಕ್ ಪಾಟ್ಗಳಲ್ಲಾಗ್ಲಿ ಮಣ್ಣಿನ ಮಡಿಕೆಗಳಲ್ಲಾಗ್ಲಿ ಇಟ್ಟು ಬೆಳೆಸ್ಕೊಳ್ಬಹುದು. money plant ಅಂದ್ರೆ ಸಂಪತ್ತು. ಹೌದು, money plant ಅಂದ್ರೇನೆ ಸಂಪತ್ತನ್ನು ತರುವ ಸಸ್ಯ ಎಂದು ಅಲ್ವೇ? ಈ money plant ನಿಂದ ಮನೆಯಲ್ಲಿ ಸಿರಿ ಸಂಪತ್ತು ದಿನೇ ದಿನೇ ಪ್ರವರ್ಧಮಾನವಾಗಿ ಬೆಳೆಯುತ್ತದೆ. ಇದು ಧನವನ್ನ ವೃದ್ಧಿಸೋದೇ ಅಲ್ಲದೆ ಪಾಸಿಟಿವ್ ದೃಷ್ಟಿಕೋನದಿಂದ ಸಂಪತ್ತನ್ನ ತಂದುಕೊಡುವ ಸಸ್ಯ ಅಂತ ನಾವೆಲ್ಲ ತಿಳಿದುಕೊಂಡಿದ್ದೀವಿ. ಇನ್ನು money plant ನಾವು ಮನೆಯಲ್ಲಿ ಬೆಳೆಸ್ತಾ ಇದ್ದೀವಿ ಅಂತ ಅಂದಮೇಲೆ ಅದರ ಆರೈಕೆ ಮಾಡಲೇಬೇಕಲ್ವೇ? ಹೀಗಾಗಿ ಮೇಲಿಂದ ಮೇಲೆ ಅದಕ್ಕೆ ಬೇಕಾಗುವ ನೀರನ್ನ ಹಾಕುತ್ತಾ ಅದರ ಆರೈಕೆಯನ್ನು ಮಾಡಬೇಕು. ಅಷ್ಟೇ ಅಲ್ಲದೆ ಒಣಗಿದ, ಹಣ್ಣಾದ, ಬಾಡಿದ ಎಲೆಗಳನ್ನ ಯಾವಾಗಿಂದ ಆವಾಗಲೇ ಸ್ವಚ್ಛ ಮಾಡ್ಕೊಂತಾ ಇರಬೇಕು. ಗಿಡ ಹಸಿರಾಗಿದ್ದು ಲಕಲಕ ಹೊಳೆಯುವಂತೆ ಹುಲಸಾಗಿ ಬೆಳೆದಿದ್ರೆ ನೋಡಲು ಚಂದ, ಅದು ಆರೋಗ್ಯಕ್ಕೂ ಒಳ್ಳೆಯದು. ಹೀಗಾಗಿ ಇವೆರಡರ ಜೊತೆಗೆ ಧನವು ಹರಿದು ಬರುತ್ತದೆ ಎಂದು ಹೇಳ್ತಾರೆ. ಹೀಗೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಸುಖ ಶಾಂತಿಗಳ ಜೊತೆಗೆ money plant ಬೆಳೆಸೋದ್ರಿಂದ ಧನವು ಆಗಮಿಸಿ ಎಲ್ಲ ಸೌಕರ್ಯಗಳು ಕೈಗೂಡಿ ಎಲ್ಲ ಶುಭವೇ ಜರುಗುತ್ತದೆ ಎಂದು ನಂಬುವವರು ಸಾಕಷ್ಟು ಜನ ಇದ್ದಾರೆ. ಅದಕ್ಕೆ ಪ್ರತಿಯೊಬ್ಬನು ಬಹು ಸುಲಭವಾಗಿ ಸಿಗುವ ಈ money plant ಅನ್ನ ತಂದು ಬೆಳೆಸ್ಕೊಳ್ಳೋದ್ರಲ್ಲಿ ಪುಣ್ಯವೂ ಇದೆ, ಪುರುಷಾರ್ಥವೂ ಇದೆ ಅಲ್ವೇ? ಕೆಲವು ಜನ ಎಷ್ಟು ಸಂಪಾದಿಸಿದರೂ ರೋಗ ರುಜಿನಗಳಿಗೆ ಮಾತ್ರವೇ ಹಣ ಹರಿದು ಹೋಗ್ತಾ ಇದೆ, ಕೈಯಲ್ಲಿ ಬಿಡಿಗಾಸು ನಿಲ್ಲುತ್ತಿಲ್ಲ ಎನ್ನುವುದು ನೋಡಿದ್ದೇವೆ. ಮನಿ ಪ್ಲಾಂಟ್ಗಳನ್ನ ತಂದು ಅದನ್ನ ಇಡಬೇಕಾದ ಸ್ಥಳದಲ್ಲಿ ಇಡದೆ ಇರಬಾರದ ಸ್ಥಳದಲ್ಲಿ ಅದನ್ನ ಇಡೋದ್ರಿಂದ ಒಮ್ಮೊಮ್ಮೆ ಇಂತಹ ಅನರ್ಥಗಳು ಸಂಭವಿಸುತ್ತವೆ. ಇನ್ನು ಸಿರಿ ಸಂಪತ್ತುಗಳು ನಮ್ಮ ಮನೆಯಲ್ಲಿ ತುಂಬಿ ತುಳುಕಬೇಕು ಅಂದ್ರೆ money plant ಅನ್ನ ಪೂರ್ವದ ಆಗ್ನೇಯದಲ್ಲಿ ಇಟ್ಟು ಅದನ್ನ ಬೆಳೆಸಿ ನೋಡಿ, ಅದು ಆಗ ತಪ್ಪದೆ ಒಳ್ಳೆಯ ಶುಭಕರವಾದ ಫಲಿತಾಂಶಗಳನ್ನ ನೀಡುತ್ತದೆ ಎನ್ನೋದ್ರಲ್ಲಿ ಎರಡು ಮಾತಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.